Sir, ನಿಮ್ಮ ಪಾತ್ರ ಹೇಗಿರುತ್ತೆ? ನಾವು ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮಲ್ಲಿ ಈ ಸಿನಿಮಾದ ಮೂಲಕ ನಿಮ್ಮಲ್ಲಿ ಅಂತ ಹೇಳಿ?
The whole ಈ ಜರ್ನಿ ಏನಿದೆ, ಈ ಸಿನಿಮಾ ಶುರುವಾದಾಗಿಂದಲೂ, ಅಂದರೆ ಈ ಸಿನಿಮಾದಲ್ಲಿ ನಟಿಸು ಅಂತ ವಂಶಿ ಅವ್ರು ನಮ್ಮ ಮನೆಗೆ ಬಂದು ಈ ಕಥೆಗೆ ಹೇಳಿದಾಗಿಂದಲೂ ಹೇಳಬೇಕು.
ಹ್ಮ್
ಒಂದು ಕತೆ ಹೇಳಿ ಬಂದು ಮನೆಗೆ ಕತೆ ಹೇಳಿ ಪಾತ್ರ ಒಪ್ಪಿಸಿ ಇದು ಮಾಡುವ ಪರಂಪರೆನೇ ಹೊಟ್ಟೋಗಿದೆ ಈಗ.
ಹ್ಮ್ ಹೌದೌದು.
It's all over the phone ಥರ ಆಗು ಆಫೀಸಿಗೆ ಕರೀತಾರೆ ಆ ಥರ.
ಹ್ಮ್
ಬಟ್ ವಂಶಿ ಬಂದರು ಮನೆಗೆ.
ಹ್ಮ್
ಅಫ್ಕೋರ್ಸ್ ಇದರಲ್ಲಿ ನಾನು ವೀಣಾ ಇಬ್ಬರೂ ಮಾಡಿದ್ದೀವಿ.
ಹ್ಮ್ ಹ್ಮ್ ಓ ಸೂಪರ್.
ಫಾರ್ ಎ ಚೇಂಜ್ ನಾವಿಬ್ಬರು ಇದ್ರಲ್ಲಿ ಗಂಡ ಹೆಂಡತಿ ಅಲ್ಲ, ಬೇರೆ ಬೇರೆನೇ ಟ್ರ್ಯಾಕು. ನಾನು ಅವಳು ಒಂದೇ ಫ್ರೇಮ್ನಲ್ಲಿ ಇಲ್ಲವೇ ಇಲ್ಲ.
ಹ್ಮ್ ಓಕೆ.
ಅದೊಂದು ಭಾಳ ದೊಡ್ಡ ಸಮಾಧಾನ. ಸೊ ನಾನು ಸ್ವಲ್ಪ ಸಮಾಧಾನವಾಗಿ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಆಯಿತು.
ಹ್ಮ್
ವಂಶಿ ಬಂದು ಕತೆ ಹೇಳಿದ್ರು ಈ ಸಿನಿಮಾದ ಇಬ್ರಿಗೂ ನಮ್ಮ ಪಾತ್ರದ ಪಾತ್ರ ಪುಟ್ಟದೆ. ಇಲ್ಲಿ ಸಿನಿಮಾದಲ್ಲಿ ಸುಮಾರಷ್ಟು ಪಾತ್ರಗಳು ಬರುತ್ತೆ, ಎಲ್ಲ ಪುಟ್ಟ ಪುಟ್ಟ ಪಾತ್ರ, ಬಟ್ ಎಲ್ಲವನ್ನು ತುಂಬ ಬ್ಯೂಟಿಫುಲ್ ಆಗಿ ಸ್ಕೆಚ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸಣ್ಣ ಪಾತ್ರ ಆದರೂ ಅದು ಹೇಗೆ ಬಿಹೇವ್ ಮಾಡಬೇಕು, ಅದ್ರ ಬಗ್ಗೆ ಬಹಳ ಖಚಿತವಾಗಿದ್ದರು ವಂಶಿ.
ಹ್ಮ್ ಹ್ಮ್
ಆಮೇಲೆ ಅವ್ರು ಹೇಳಿದ್ರು, ಅವರೇ ಈ ಸಿನಿಮಾದ ನಾಯಕರು ಹೇಗಾದರು ಅಂತ.
ಹ್ಮ್
ಅವರೊಂದು ಕತೆ ಮಾಡಿಟ್ಕೊಂಡು ಅದನ್ನು ನಿವೇದಿತಾ ಅವ್ರಿಗೆ ಹೇಳಿದಾಗ ನಿವೇದಿತಾ ಅವ್ರಿಗೆ ಬಹಳ ಖುಷಿಯಾಗಿ ಇದನ್ನು ಶಿವಣ್ಣ ಅವ್ರಿಗೆ ಹೇಳಿ ಇದು ಸಿನಿಮಾ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಶಿವಣ್ಣ ಅವ್ರು ಹೇಳಿದಾಗಲೂ ತುಂಬ ಚೆನ್ನಾಗಿದೆ, ಮಾಡಿ ಸಿನಿಮಾ ಅಂತ ಒಂದೇ ಇನ್ಸ್ಟೆಂಟಾಗಿ ಹೇಳಿದ್ರಂತೆ.
ಹ್ಮ್
ಹಾಗೆ ಹೇಳಿದವರು ಯಾರನ್ನ ಹೀರೋ ಆಗಿ ಮಾಡ್ಕೋತಿದ್ದೀರಾ ಅಂತ ಕೇಳಿದ್ರಂತೆ.
ಹ್ಮ್ ಹ್ಮ್
ಯೂಶಲಿ ನೋಡಿ, ಶಿವಣ್ಣನ ಪ್ರೊಡಕ್ಷನ್ ಅಂತವ್ರಿಗೆ ಯಾರು ಕರೆದ್ರು, ಎಂಥ ಸ್ಟಾರ್ ಕರೆದ್ರು ಬಂದು ಮಾಡ್ತಾರೆ.
ಬರ್ತಾರೆ.
ಆ ಹುಡುಗ ತುಂಬ ಸಿನ್ಸಿಯರ್ ಆಗಿ ವಂಶಿ ಅವರು, ಇಲ್ಲ ಸರ್ ಇದು ನಾನು ಮಾಡಬೇಕು ಅಂತ ಮಾಡ್ಕೊಂಡಿದ್ದೆ ಅಂತ ಬಹಳ ಮುಜುಗರದಿಂದ ಹೇಳಿದಾಗ, ಹಾಗಾದ್ರೆ ಮಾಡು ನೀನೇ ಅಂತ ಒಂದು ಹೇಳೋದು, ಇಂಥ ಒಂದು ಬ್ಯಾನರ್ನಲ್ಲಿ ಡಿರೆಕ್ಟ್ ಮಾಡೋಕ್ಕೆ ಕೊಟ್ಟು ಅವಕಾಶ, ಅದರ ನಾಯಕನು ನೀನೇ ಆಗು ಅಂತ ಹೇಳೋದು, ಇದು ಬಿಗ್ ಥಿಂಗ್, ಬಹಳ ದೊಡ್ಡ ವಿಷಯ ಅದು.
ಹ್ಮ್ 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 ಹೌದು. ಹ್ಮ್
ಅದನ್ನು ಶಿವಣ್ಣ ಅವರು ಮಾಡಿದ್ದಾರೆ. ಆ ಮೂಲಕ ಈ ಸಿನಿಮಾ ಚಾಲನೆ ತಗೊಳ್ತು.
ಹ್ಮ್
ಮತ್ತು ಇಡೀ ಕಥೆಯನ್ನಾಗಲಿ ಡಿಸೈನ್ ಆಗಲಿ ಎಷ್ಟು ಮೆಟಿಕ್ಯುಲಸ್ ಆಗಿ ವರ್ಕ್ ಮಾಡಿದ್ರು ಅಂತಂದರೆ, ನಾನು ಹಾಕ್ಕೋಬೇಕಾದ ಶರ್ಟ್ ಕಲರ್ ಇದೇ ಆಗಿರಬೇಕು, ಯಾಕೆಂದರೆ ಆಗ ಆ ಗೋಡೆ ಈ ಕಲರ್ ಇರುತ್ತೆ, ನೀವು ಕ್ಯಾಪ್ನ ಇಷ್ಟೇ ಮಾತ್ರ ಎತ್ತಿ ಇಷ್ಟರ ಮಟ್ಟಿಗೆ he was so focused.
ಹ್ಮ್ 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 Hmm
So ಆ ವಿಚಾರಕ್ಕೆ ವಂಶಿ ಬಗ್ಗೆ ಬಹಳ ಖುಷಿ ಅನಿಸುತ್ತೆ. ಹೀಸ್ ಒಂದರಲ್ಲಿ ಜೆನ್ಜಿ ಜನ್ರೇಷನ್ ಅವರು, they have such clear vision ಅಂತೆಲ್ಲ.
ಹ್ಮ್ ಹ್ಮ್
ಅಂದರೆ ಹೇಳ್ತಾರಲ್ಲ, ಈಗಿನ ಹುಡುಗರಿಗೆ ಫೋಕಸ್ ಇಲ್ಲ, ಈಗಿನ ಹುಡುಗರು ಹಾಗೆ.
ಹ್ಮ್ ಹ್ಮ್
Never, this generation is much much better than ours.
Super.
ನಮ್ಮ ಜನ್ರೇಷನ್ಗಿಂತಲೂ ತುಂಬ ಖಚಿತವಾಗಿದೆ. ಅವರು ನೋಡೋ ದೃಷ್ಟಿ ಆಗಿರ್ಬೋದು ಎಲ್ಲ. ನಾನು ಯಾವಾಗಲೂ I am always for younger generations.
Super.
So ದಿಕ್ ತಪ್ಪು ಹೋಗಿದೆ, ಈಗ ನಮ್ಮ ಕಾಲದಲ್ಲಿ ಹಂಗಿತ್ತು, ಅದೆಲ್ಲ ಬೊಗಳೆ. ನಮ್ಮ ಕಾಲದಲ್ಲಿ ಹಂಗಿತ್ತು ಅಂದರೆ ದಡ್ಡ ಮುಂಡೆವು ನಾವು ಹಂಗಿದ್ವಿ, ಇವತ್ತಿನವ್ರು ಹಂಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ this ಜನ್ರೇಷನ್ನಿನ ಸಿನಿಮಾ ಇದು. ಮತ್ತು ಇದನ್ನು ಬ್ಯಾಕ್ ಮಾಡಿರೋದು ನಮ್ಮ ಜನ್ರೇಷನ್ನವರು, ಅಂದರೆ ಶಿವಣ್ಣ ಅಂತ ಒಂದು ಲೆಗಸಿ ಇರುವಂಥ ಒಂದು production house has backed such a production ಅಂತಂದರೆ ಬಹಳ ಖುಷಿ ಆಗುತ್ತೆ.
ಹ್ಮ್ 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 ಹ್ಮ್.
ಕಥೆ ಆಗಿರ್ಬೋದು ಎಲ್ಲವೂ ಪ್ರತಿ ಸರ್ತಿನೂ ನಾವು ಹೊಸ ಕತೆ ಹೇಳೋಕ್ಕೆ ಹೋಗೋದು, ಪ್ರತಿ ಸರ್ತಿನೂ ಹೊಸತನವನ್ನು ಕೊಡೋಕ್ಕೆ ಪ್ರಯತ್ನ ಪಡೋದು, ಪ್ರತಿಯೊಂದು ಹೊಸ ಪ್ರಯತ್ನವೇ ಆಗಿರುತ್ತೆ.
ಹೌದು. ಹ್ಮ್ ಹ್ಮ್
ಸೊ ಅದರಲ್ಲಿ ಏನು ವಿಶೇಷತೆ ಇಲ್ಲ, ನಮ್ಮದು ಡಿಫರೆಂಟ್ ಕತೆ, ಡಿಫರೆಂಟ್ ಪಾತ್ರ, ಡಿಫರೆಂಟು, ಆ ಡಿಫರೆಂಟ್ ಅನ್ನೋದಕ್ಕೆ ಅರ್ಥವೇ ಇಲ್ಲ.
ಹ್ಮ್
ಆದರೆ ಇಲ್ಲಿ ನಿಜಕ್ಕೂ ಖುಷಿ ಪಡಬೇಕಾಗಿರೋದು ಈ ಜೆನ್ವಿನ್ ಆದ ಪ್ರಯತ್ನಕ್ಕೆ ಕೈ ಜೋಡಿಸಿರೋದು.
ಹ್ಮ್ ಹ್ಮ್. Super sir. Sir, Shivanna ಅವ್ರದ್ದು ಅಂತ ಬಂದಾಗ ಎಲ್ಲರ ಜೊತೆ ಎಲ್ರಿಗೂ ಅಣ್ಣಾಗಿ ಎಲ್ಲರೂ ನೀವು ಹಿಂದಿನಿಂದಲೂ ಪರಿಚಯ ಇರ್ತೀರಾ, ಅಲ್ಲಲ್ಲಿ ಸಿನಿಮಾಗಳಲ್ಲಿ ಮಾಡ್ತೀರಾ. ಸರ್, ಅವ್ರ ಬಗ್ಗೆ ಹೇಳೋದಾದ್ರೆ?
ನಾನು ಶಿವಣ್ಣ ಅವರು ಒಂದು ತುಂಬ ಸುರೇಶ್ ಸರ್ ಥರ ಅಷ್ಟೊಂದು ಸಿನಿಮಾ ಮಾಡಿಲ್ಲ, ಮಾಡಿರೋದು 3-4 ಸಿನಿಮಾ.
ಹ್ಮ್ ಹ್ಮ್
ಬಟ್ ಅವರು he is such an amazing person. ಅಂದರೆ ಅವರು ದೊಡ್ಡ ಸ್ಟಾರ್ ನಮ್ಮ ಜೊತೆಗೆ ಮಾಡ್ತಿದ್ದಾರೆ ಅನ್ನೋ ಫೀಲಿಂಗನ್ನೇ ನಮಗೆ ಕೊಡಲ್ಲ.
ಹ್ಮ್. ಇಲ್ಲ ಇಲ್ಲ. ಹೌದು
ಹಿ ಸೋ, ಅದು ಕ್ಲೀಶೇನೆ, ಡೌನ್ ಟು ಅರ್ತ್ ಅಂತ ಹೇಳೋದು.
ಹೌದು. ಹ್ಮ್
ನನಗೆ ಒಂದೇ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಆಯುಷ್ಮಾನ್ ಭವ ಅಂತ ಒಂದು ಸಿನಿಮಾ ಮಾಡಿದ್ವಿ. ಅದರಲ್ಲಿ ಅನಂತ್ನಾಗ್ ಸರು, ನಾವು 3 ಮಕ್ಕಳು, ನಮ್ಮ ತಂಗಿ ಮಗಳು is the heroine, hero Shivanna sir.
ಹ್ಮ್ hmm
ಅವರು ನಮ್ಮ ಮನೆಗೆ ಒಂದು ಕೆಲಸದವರು ಅನ್ನೋ ಥರ ಬಂದು ಆ ಥರದ್ದೊಂದು ಕತೆ.
ಹ್ಮ್
ಅವರು ಒಂದು ಸಾಂಗಲ್ಲಿ ರಚಿತಾರಾಮು ಜಿಗಿದು ಶಿವಣ್ಣ ಅವ್ರನ್ನ ಹಿಡ್ಕೋಬೇಕಿತ್ತು, ಕೂಸುಮರಿ ಥರ ಹತ್ತಬೇಕಿತ್ತು.
ಹ್ಮ್ ಹ್ಮ್
ರಚಿತಾರಾಮ್ಗೆ ಆ ಹಿಡಿತ ಬರ್ತಿರ್ಲಿಲ್ಲ 2-3 ಸರ್ತಿ.
ಹ್ಮ್
ನಾನು ತೋರಿಸ್ತೀನಿ ಹೆಂಗೆ ಹಿಡಿಯೋದು ಅಂತ ಹೇಳಿ ನಾನು ಅಲ್ಲಿ ಮುಂದೆ ಇದ್ದೆ. ಸುಂದರ್ ಅಂತ ಕರೆದ್ರು, ನಾನು ತಿರುಗದೆ ಹಿಂದೆ ನೋಡ್ತೀನಿ ಓಡ್ ಬರ್ತಾ ಇದ್ದಾರೆ.
ಹ್ಮ್.
ಎದಕ್ಕೆ ಹಿಂಗೆ ಸುಂದರ್ ಅಂದ್ಬಿಟ್ಟು ಓಡ್ ಬರ್ತಿದ್ದಾರೆ ಅಂದರೆ ಬಂದವರೇ ನನ್ನನ್ನು ಹಿಂಗೆ ಹಿಡ್ಕೊಂಡ್ರು.
ಹಾ.
It was so unexpected. ನಾನು ಶಿವಣ್ಣ ನನ್ನ ಮೇಲೆ ಹಿಂಗೆ ಜಿಗಿಬೋದು ಆ ಕಲ್ಪನೆನೂ ಇರಲಿಲ್ಲ.
ಹ್ಮ್. ಹಾ. ಓಕೆ.
ಅಷ್ಟು he makes us comfortable. ಆಮೇಲೆ ನಾವುಗಳು ಹೊಡೆಯೋದಿತ್ತು ಅವ್ರನ್ನ.
ಹ್ಮ್ ಹ್ಮ್
ಒಂದು ಶಾರ್ಟಲ್ಲಿ ನಾನು, ರಾಜೇಶು, ಅಶ್ವತ್ತು, ಅಣ್ಣ ತಮ್ಮಂದ್ರದಲ್ಲಿ ನೀನಾಸಂ ಅಶ್ವತ್ತು, 3 ಜನನೂ ಸೇರಿ ಹೊಡಿತೀವಿ ಶಿವಣ್ಣ ಸರ್ನ.
ಹ್ಮ್.
ಏನೇ ಆದರೂ ಒಂದು ಕೈಂಡ್ ಆಫ್ ಡಿಸ್ಟೆನ್ಸ್ ಇರುತ್ತೆ. ಶಿವಣ್ಣಂಗೆ ಹೊಡಿಬೇಕು ಹೆಂಗೆ, ನಾನು ಹಿಂಗೆ ಹಿಡ್ಕೊಮ್ಮ, ಹಿಂಗೆ ಹೊಡಿಯಮ್ಮ, ಇಲ್ಲಿ ತಗೊಂಬ, ಹಿಂಗೆ ಈ ಥರ. He made us so comfortable.
Super.
ಅದು ಸುಮಾರಷ್ಟು ಸ್ಟಾರ್ಗಳಿಗಿಲ್ಲ ಅದು. ಸೊ ಹಾಗಾಗಿ ನಮಗದೆಲ್ಲ ತುಂಬ ದೊಡ್ಡ ವಿಶೇಷ ಅನ್ಸುತ್ತೆ ನಾವು ಸಿನಿಮಾದವರಿಗೆ.
ಖಂಡಿತ ಇಲ್ಲ ಸರ್. ಹ್ಮ್. ಹೌದು ಸರ್. ಹ್ಮ್.